ಸ್ನೇಹಿತರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಿದ್ದಂತವ್ರಿಗೆ ನಾಳೆಯಿಂದ ರಾಜ್ಯ ಸರ್ಕಾರದ ಕಡೆಯಿಂದ ಬರ್ಜರಿ ಗುಡ್ ನ್ಯೂಸ್ ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ ಹೌದು ಸ್ನೇಹಿತರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಏನಿದ್ರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಿದ್ದಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ನಾಳೆ ಭರ್ಜರಿ ಗುಡ್ ನ್ಯೂಸ್ ಯಾಕಂದ್ರೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ ಯಾರ್ಯಾರಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬರೋದು ಸ್ಟಾಪ್ ಆಗಿದೆ ಅಂದ್ರೆ ಬಹಳಷ್ಟು ಕಂತುಗಳ ಹಣ ಬಂದಿಲ್ಲ ಅಥವಾ ಲಾಸ್ಟ್ ಎರಡು ಕಂತುಗಳು ಆರು ಏಳನೇ ಕಂತಿನ ಹಣ ಬಂದಿಲ್ಲ ಸೊ ಇಂಥವರಿಗೆಲ್ಲ ನಾಳೆಯಿಂದಲೇ ರಾಜ್ಯ ಸರ್ಕಾರದ ಕಡೆಯಿಂದ ಬರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿರುವಂತದ್ದು ಹಾಗಾದ್ರೆ ಏನಿದು ನಾಳೆಯಿಂದ ಬರ್ಜರಿ ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ಒಂದು ಹೊಸ ಅಪ್ಡೇಟ್ ನಲ್ಲಿ ತಿಳಿಸ್ಕೊಡ್ತಾ ಇದೀನಿ ಪ್ರತಿಯೊಬ್ರು ಈ ಒಂದು ವಿಡಿಯೋನ ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಯಾಕಂದ್ರೆ ಇದೊಂದು ಹೊಸ ಅಪ್ಡೇಟು ರಾಜ್ಯ ಸರ್ಕಾರದ ಕಡೆಯಿಂದ ಇದೀಗ ಬಂದಿರುವಂತದ್ದು ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡಿ ಸುಮ್ಮನೆ ಆದವ್ರಿಗೆ ಮತ್ತೆ ಹಣ ಬಂದಿಲ್ಲ ಅಂತ ಬೇಜಾರಾದವ್ರಿಗೆ ಬಹಳ ಮುಖ್ಯವಾದಂತ ಹೊಸ ಅಪ್ಡೇಟು ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಹೊಸ ಮಾಹಿತಿ ಮತ್ತೆ ಈ ಒಂದು ಹಣ ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಬಹಳಷ್ಟು ತೆರೆ ಕೆಡಿಸ್ಕೊಂಡಿದ್ದಾರೆ ಯಾಕಂದ್ರೆ ಕೆಲವರಿಗೆ ಕೆಲವೊಬ್ಬರಿಗೆ ಮಾತ್ರ ಹಣ ಬರ್ತಿರೋದು ಫುಲ್ ಕೆಲವೊಬ್ರಿಗಂತೂ ಟೋಟಲ್ ಆಗಿ ಹಣನೇ ಬಂದಿಲ್ಲ ಅಂತಾರೆ ಇನ್ನು ಕೆಲವೊಬ್ರಿಗೆ ಕಳೆದ ಮೂರು ತಿಂಗಳಿಂದ ನಮ್ಗೆ ಹಣ ಬಂದಿಲ್ಲ ಅಂತಾರೆ ಇನ್ನು ಕೆಲವೊಬ್ರು ಎರಡು ತಿಂಗಳಿಂದ ನಮ್ಗೆ ಹಣನೇ ಬಂದಿಲ್ಲ ಅಂತ ಹೇಳ್ತಾರೆ ಸೊ ಏನ್ ಕಾರಣ ಇದಕ್ಕ ಸೊ ಇದಕ್ಕ ಏನ್ ಮಾಡ್ಬೇಕಂತ ಜನ ಬಹಳಷ್ಟು ತಲೆ ಕೆಡಿಸಿಕೊಂಡಿದ್ದಾರೆ ಸೊ ಈಗ ರಾಜ್ಯ ಸರ್ಕಾರ ನಾಳೆಯಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಇವ್ರೆಲ್ಲರಿಗೂ ಕೊಟ್ಟಿರುವಂತದ್ದು ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ ವಿಡಿಯೋ ನೋಡುವಂತವ್ರು ಪೂರ್ತಿಯಾಗಿ ನೋಡಿ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗಾದ್ರೆ ಬನ್ನಿ ನಾಳೆಯಿಂದನೇ ಶುರು ಏನು ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಹೌದು ಸ್ನೇಹಿತರೆ ರಾಜ್ಯ ಸರ್ಕಾರವೇ ಖುದ್ದಾಗಿ ಓಡಿಸಿರುವಂತಹ ಆದೇಶ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸಿದೆ ಇದೀಗ ಬಂದಿರುವಂತ ಮಾಹಿತಿ ಪ್ರಕಾರ ಯಾರಿಗೆ ಹಣ ಬಂದಿಲ್ಲ ಅಂತ ಬೇಜಾರ್ ಪಟ್ಕೊಂಡಿದ್ರಿ ಅಥವಾ ಹಣ ಬರ್ತಾ ಇಲ್ಲ ಅಂತ ಕೈ ಕೊಟ್ಕೊಂಡು ಕುಂತ್ಕೊಂಡಿದ್ರಿ ಸೊ ಎಲ್ಲರಿಗೂ ರಾಜ್ಯ ಸರ್ಕಾರದ ಕಡೆಯಿಂದ ಬರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು ಏನಪ್ಪಾ ಅಂತಂದ್ರೆ ಇಲ್ಲಿ ಎರಡು ರೀತಿಯ ಒಂದು ಗುಡ್ ನ್ಯೂಸ್ ಗಳನ್ನ ರಾಜ್ಯ ಸರ್ಕಾರ ಖುದ್ದಾಗಿ ಕೊಟ್ಟಿದೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಮೊದಲು ತಿಳಿಸಿದೆ ರಾಜ್ಯ ಸರ್ಕಾರ ತದನಂತರ ಈ ಒಂದು ಆದೇಶವನ್ನ ಜನರಿಗೆ ತಿಳಿಸ್ಬೇಕು ನೀವು ಆದಷ್ಟು ಬೇಗ ಅಂತ ಹೇಳಿ ತಿಳಿಸಿರುವಂತದ್ದು ಸೊ ಇಲ್ಲಿ ಏನಪ್ಪಾ ನಾಳೆಯಿಂದ ಬರ್ಜರಿ ಗುಡ್ ನ್ಯೂಸ್ ಅಂತಂದ್ರೆ

ಅಥವಾ ಮೂರ್ನಾಲ್ಕು ತಿಂಗಳಿಂದ ಅಥವಾ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ ಸೊ ಅಂತವ್ರಿಗೆಲ್ಲ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಮಾತು ಇದು ಏನಪ್ಪಾ ಅಂತಂದ್ರೆ ನೀವು ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸಬೇಕು ಯಾಕಂದ್ರೆ ಪೋಸ್ಟ್ ಆಫೀಸ್ ಗಳಲ್ಲಿ ಅಕೌಂಟ್ ಇದ್ದವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲದಂತೆ ಅವರ ಖಾತೆಗಳಿಗೆ ಹಣ ಬರುತ್ತಂತೆ ಇದು ರಾಜ್ಯ ಸರ್ಕಾರವೇ ಖುದ್ದಾಗಿ ಮಾಹಿತಿಯನ್ನು ತಿಳಿಸಿರುವಂತದ್ದು ಸೊ ಅದಕ್ಕಾಗಿ ಇದೊಂದು ಪ್ರಯತ್ನವನ್ನ ನೀವು ಮಾಡಿ ನೋಡಿ ನೀವು ಏನಾದ್ರೂ ಪೋಸ್ಟ್ ಆಫೀಸ್ ಗಳಲ್ಲಿ ಅಕೌಂಟ್ ಅನ್ನ ಮಾಡಿಸಿ ಅದಕ್ಕೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ್ರೆ ನಿಮಗೆ ನೆಕ್ಸ್ಟ್ ತಿಂಗಳಿಂದಾನೆ ಇಮಿಡಿಯೇಟ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಇದು ಒಂದು ರೀತಿಯ ಒಂದು ಹೊಸ ಅಪ್ಡೇಟ್ ಮತ್ತೆ ಇನ್ನೊಂದು ರಾಜ್ಯ ಸರ್ಕಾರ ಭರ್ಜರಿ ಅಂದ್ರೆ ನಾಳೆಯಿಂದ ಮತ್ತೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡ್ತಾ ಇದಾರಂತೆ ಹೌದು ಸ್ನೇಹಿತರೆ ಕೆಲವು ದಿನಗಳಿಂದ ಸ್ವಲ್ಪ ಬಂದ್ ಮತ್ತೆ ನಿಮ್ಗೆ ನಾಳೆಯಿಂದ ಹೊಸ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ ಕಂಟಿನ್ಯೂ ಆಗಿ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ ಸೊ ನಾಳೆ ನೀವೇನ್ ಮಾಡ್ಬೇಕು ನಾಳೆಯಿಂದಾನೇ ಪ್ರಾರಂಭ ಆಗ್ತಾ ಇದೆ ಮತ್ತೊಂದ್ಸಲ ನಿಮ್ಮ ಹಳೆ ಬ್ಯಾಂಕ್ ಕಾಪಿ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ ಗೃಹಲಕ್ಷ್ಮಿ ಯೋಜನೆಗೆ ಮತ್ತೊಂದು ಸಲ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ ಅದಕ್ಕಾಗಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ ಅರ್ಜಿ ಸಲ್ಲಿಸೋದು ನೀವು ಕೂಡಲೇ ಈ ಒಂದು ಎರಡು ಕೆಲಸಗಳನ್ನ ಮಾಡಿಕೊಂಡ್ರೆ ನಿಮ್ಮ ಖಾತೆಗಳಿಗೆ ಹಣ ಬರೋದು ಶುರುವಾಗುತ್ತೆ ನಾಳೆಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ ನೀವು ನಾಳೆಯಿಂದನೇ ಪ್ರಾರಂಭ ಮಾಡಿ ಹಣವನ್ನ ಪಡೆದುಕೊಳ್ಬಹುದು